ನಮಸ್ಕಾರ ಸರ್, ನನ್ನ ಹೆಸರು ನಿಜಾಮುದ್ದೀನ್ ಅಂತೇಳಿ. ನಾವಿಲ್ಲಿ ತೋಟ ಮಾಡಿಸ್ತಾ ಇದ್ದೀವಿ ತಿಮ್ಮಳ್ಳಿಯಲ್ಲಿ, ನಾರಾಯಣ ಸಾಮಣ್ಣವ್ರ ಜಮೀನಿದು. ಇದು ಮೊದಲು ದ್ರಾಕ್ಷಿ ಇತ್ತು, ತೆಗೆದಾಕಿ ದಾಳಿಂಬೆ ಹಾಕಿದ್ದೀವಿ. ಫಸಲೇನೋ ಚೆನ್ನಾಗಿ ಬಂದಿದೆ. ಸ್ವಲ್ಪ ಸ್ಟಾರ್ಟಿಂಗಲ್ಲಿ ತೊಂದರೆ ಆಯಿತು, ಮಳೆ ವ್ಯತ್ಯಾಸ, ಕ್ಲೈಮೇಟ್ ವ್ಯತ್ಯಾಸದಿಂದ. ಈ ಶ್ರೀಕಾಂತ್ ಡಾಕ್ಟ್ರ್ ಅಂತ ನಮಗೆ ಸಜೆಷನ್ ಕೊಡ್ತಾರೆ. ಅದರಿಂದ ನಮಗೆ ಅವ್ರು ಏನು ಹೇಳಿದ್ರು ಚಾಚು ತಪ್ಪದೆ ಎಲ್ಲ ಮಾಡಿದ್ದೀವಿ. ಯಾರು ಬಂದು ಏನು ಹೇಳಿದ್ರು ನಾವು ಕೇಳ್ತಾ ಇರಲಿಲ್ಲ, ಡಾಕ್ಟ್ರ್ ಕನ್ಸಲ್ಟ್ ಮೇಲೇ ಮಾಡಿದ್ದೀವಿ. ಒಂದ್ಸರಿ ಭಾಳ ಮಳೆ ಆಯಿತು ಹೋದ ತಿಂಗಳು, ಸುಣ್ಣ ಹಾಕಿ ಅಂತ ಹೇಳಿದರು. ಮಂಗಳೂರಿಂದ ಸುಣ್ಣ ತರಿಸಿ ಹಾಕಿದ್ವಿ ಗಿಡಕ್ಕೆ 1 kg ಹಂಗೆ, ಏನೂ ತೊಂದರೆ ಆಗಲಿಲ್ಲ. ಅವ್ರ ಸಜೆಷನ್ ಏನು ಮಾಡ್ತಾ ಇದ್ದಾರೆ ಅದ್ರ ಮೇಲೆ ಮಾಡ್ತಾ ಇದ್ದೀವಿ. ಫಸಲು ಭಾಳ ಚೆನ್ನಾಗಿ ಬಂದಿದೆ. ಇನ್ನು ಮುಂದೆ ಏನಾಗುತ್ತೋ ನೋಡೋಣ. ಬಟ್ ಎತ್ರಾಲ್ ಮಾಡಿದಾಗಿಂದ ಸ್ವಲ್ಪ ಸ್ವಲ್ಪ ಚೆನ್ನಾಗೇ ಬಂತು ಸೆಟ್ಟಿಂಗು. ಸೆಂಟ್ರಲ್ ಮಳೆ ಬಂತು. ಆಮೇಲೆ ಇದು ನಾವೇನೋ ಇದು ದಾಳಿಂಬ್ರೆ ಭಾಳ ಜನ ಬೆಳೀತಾ ಇದ್ದಾರೆ, ನಾವು ಮಾಡೋಣ ಅಂತ ಬಂದ್ವಿ. ಬಟ್ ಇದು ಭಾಳ ಸೂಕ್ಷ್ಮವಾದ ಬೆಳೆ. ಅದಕ್ಕೆ ಏನೇನು ಆ ಟೈಮಲ್ಲಿ ಏನು ಸ್ಪ್ರೇ ಮಾಡಬೇಕು, ಏನು ವಾಟರ್ ಸಾಲೇಬಲ್ ಕೊಡಬೇಕು ಅದೇ ಕೊಡಬೇಕು. ಅತಿಯಾಗಿ ವಾಟರ್ ಸಾಲೇಬಲ್ ಹೋದ್ರೂ ಭಾಳ ತೊಂದರೆ. ಇದು ಡಾಕ್ಟ್ರ್ ಸಜೆಷನ್ ಇಲ್ಲಿ ಮಾಡಿದ್ರೆ 100% ಸಕ್ಸಸ್ ಆಗುತ್ತೆ. ಬಟ್ ದಯವಿಟ್ಟು ಎಲ್ಲರೂ ಡಾಕ್ಟ್ರ್ ಸಜೆಷನ್ ಮೇಲೆ ಮಾಡಿ. ಇದೊಂದು ನಮ್ಮದು ನಿಮ್ಮಲ್ಲಿ ಒಂದು ರಿಕ್ವೆಸ್ಟು.
ಸರ್, ನಾವು ಇಲ್ಲಿ ಪಕ್ಕ ತೋಟದವರು, ದೇವರಾಜ್ ಅಂತ. ಪಕ್ಕ ತೋಟದಲ್ಲಿ ದಾಳಿಂಬೆ ಹಾಕಿದ್ದಾರೆ, ಚೆನ್ನಾಗಿದೆ ಕ್ರಾಪು. ಅವರು ಡಾಕ್ಟರ್ ಸಜೆಷನ್ ಮೇಲೆ ಹೋಗಿ ಚೆಂದ ಕ್ರಾಪ್ ಬಂದಿದೆ, ನಮಗೂ ಸಂತೋಷ ಆಗ್ತೈತೆ. ಆದರೆ ಭಾರಿ ಹಿಂಸೆ ಪಟ್ಟು ಬೆಳೆದಿದ್ದಾರೆ. ಚೆನ್ನಾಗಿದೆ ಕ್ರಾಪ್ ಈ ಸಾರಿ. ಡಾಕ್ಟ್ರ್ ಹೇಳ್ದಂಗೆ ಮಾಡಿದ್ದಾರೆ. ನಾವು ಅವ್ರ ಸಜೆಷನ್ ಪ್ರಕಾರನೇ ಹೋಗೋಣ ಅಂತ ನಮಗೂ ಆಸೆ ಆಗ್ತಾಯಿದೆ. ಭಾರಿ ಕಷ್ಟಪಟ್ಟು ಬೆಳೆದಿದ್ದಾರೆ, ಪಕ್ಕದಲ್ಲೇ ಇದ್ದೀವಿ ನಾವು.
ನಮ್ಮ ಹೆಸರು ನಾರಾಯಣಸ್ವಾಮಿ ಅಂತಂದ್ಬಿಟ್ಟು. ದಾಳಿಂಬೆ ನಮ್ಮದೆಲ್ಲ ಮೊದಲು ದ್ರಾಕ್ಷಿ ಇದ್ದಿದ್ದು, ಆದ್ರೂ ಈಗ ದಾಳಿಂಬೆ ಮಾಡೋಣ ಅಂತ ಅನ್ನೋ ಒಂದು ಮೇಲೆ ಬಂದ್ವಿ. ಆದರೂ ಭಾಳ ಸೂಕ್ಷ್ಮ ಬೆಳೆ ಇದು, ಭಾಳ ಕಷ್ಟಪಡ್ತಾಯಿದ್ರು ಅವರು. ಏನು ಮಾಡೋದು ಇದನ್ನು, ಈಗ ಇಷ್ಟೆಲ್ಲ ಕಷ್ಟಪಡ್ತಾವ್ರೆ, ನಾವು ಮುಂದೆ ಬೆಳಿತೀರ ಇದನ್ನು ಕಷ್ಟ ಆಗುತ್ತೆ ಅಂತಂದ್ಬಿಟ್ಟು ನಾನು ಯೋಚನೆ ಮಾಡ್ಕೊಂಡು ಭಾಳ ಸರಿ ಈ ತೋಟಕ್ಕೆ ಬಂದಿದ್ದೀನಿ. ಬಂದು ನೋಡ್ಕೊಂಡೋಗಿ ನೋಡ್ಕೊಂಡೋಗಿ ಏನೋ ಆಮೇಲೆ ನಿಜಾಮಣ್ಣವ್ರು ಅಂತಿದ್ರು, ಅವ್ರನ್ನೇ ಕೇಳಿದೆ, ನೀವು ಯಾವ ಥರ ಮೇಂಟೈನ್ ಮಾಡ್ತಾಯಿದ್ದೀರಿ ಅಂತಂದು ಕೇಳಿದ್ದಕ್ಕೆ, ನಮ್ಮದೇನಿಲ್ಲಪ್ಪ ಡಾಕ್ಟ್ರು ಯಾವ ಥರ ಹೇಳ್ತಾ ಇದ್ದಾರೆ ಅದೇ ಥರನೇ ಹೋಗ್ತಾ ಇದ್ದೀವಿ ನಾವು. ಈಗ ಚೆನ್ನಾಗಿ ಐತೆ, ಅದಕ್ಕೋಸ್ಕರ ನಂಗೆ ಖುಷಿ ಆಗೋಯ್ತು ಈ ಬೆಳೆ ನೋಡಿ, ಸಂತೋಷ ಆಗೋಗ್ಬಿಡ್ತು ನನಗೆ. ಆದರೂ ನಾವು ಈ ಥರ ಬೆಳೆದ್ರೆ ಉಳ್ಕೊಂತೀವಿ ಅಂತ ಆಸೆ ಬಂದ್ಬಿಡ್ತು. ಈಗ ಮಾಡೋಣ ಈ ಸರಿ ಅಂತಂದ್ಬಿಟ್ಟು ಅಂದ್ಕೊಂಡಿದ್ದೀನಿ ಸರ್ ನಾನು. ಸರ್, ಇದು ಅದೇ ಭಾಳ ಚೆನ್ನಾಗೈತೆ ಬೆಳೆ. ಇನ್ನು ರೇಟ್ ಬಗ್ಗೆ ಏನೋ ವಿಚಾರ ಮಾಡ್ಕೊಳಕ್ಕೆ ಹೋದ್ರೆ ಅದು ಏನೋ ಏರುಪೇರು ಆಗ್ತಾ ಇರ್ತೈತೆ. ಅದ್ರ ಬಗ್ಗೆ ನಾವು ಜಾಸ್ತಿ ಇದು ಮಾಡೋಕ್ಕಾಗಲ್ಲ. ಈ ಮಾರ್ಕೆಟ್ ಒಂದು ಟೈಮ್ ಇದ್ದಿದ್ದು ಒಂದು ರೇಟ್ ಇರಲ್ಲ. ಆದ್ರೂ ಈಗ ಇರೋದ್ರೊಳಗೆ ಏನೋ ಏನು ರೇಟ್ ಇತ್ತು ಆ ರೇಟಲ್ಲಿ ನಾವು ಸುಮ್ಮನೆ ಕಾಸು ಮಾಡ್ಕೊಂಡು ಹೋಗೋದು ಒಳ್ಳೆಯದು.